ಬೆಂಗಳೂರಿನಿಂದ ಸುಮಾರು 40 ಕಿಲೋಮೀಟರ್ ಅಂತರದಲ್ಲಿರುವ ಮಾಗಡಿ ರಸ್ತೆಯ ತಿಪ್ಪಗೊಂಡನಹಳ್ಳಿಯಲ್ಲಿರುವ ಬೆಳದಿಂಗಳ ಆಶ್ರಯ ಟ್ರಸ್ಟ್. ಬೆಳದಿಂಗಳ ಆಶ್ರಯ ಟ್ರಸ್ಟ್ನ ಆಶ್ರಯಗಳು ವೃದ್ಧಾಶ್ರಯ, ಅನಾಥಾಶ್ರಯ, ಅಬಲಾಶ್ರಯ, ವಿಕಲಚೇತನಾಶ್ರಯ, ಸಸ್ಯಾಶ್ರಯ ಹಾಗೂ ಗೋಶಾಲೆಗಳು ಇದೆ. ಸುಸಜ್ಜಿತವಾದ ವಿಶಾಲವಾದ ಬೆಳದಿಂಗಳ ಆಶ್ರಯ ಟ್ರಸ್ಟ್. ಸುಮಾರು 100 ಜನ ಕುಳಿತುಕೊಳ್ಳಲು ವಿಶಾಲವಾದಂತಹ ಸಭಾಂಗಣ, ಹುಟ್ಟಿದ ಹಬ್ಬ ಆಚರಿಸಲು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲು ವಿಶಾಲವಾದ ಸಭಾಂಗಣ. ನಮಸ್ಕಾರ ವೀಕ್ಷಕರೇ, ಬೆಳದಿಂಗಳ ಆಶ್ರಯ ಟ್ರಸ್ಟ್ನ ಮುಖ್ಯಸ್ಥರಾದಂತಹ ವಿಜಯ್ ಸೂರ್ಯರವರು ಸಮಾಜ ಸೇವಕರು ಹಾಗೂ ಈ ಒಂದು ಸಂಸ್ಥೆಯ ಮುಖ್ಯಸ್ಥರು. ಈ ಒಂದು ಸಂಸ್ಥೆಯು ಎಷ್ಟು ವರ್ಷದಿಂದ ಇಲ್ಲಿ ನಡೆಸ್ತಾ ಇದ್ದಾರೆ, ಇವರಿಗೆ ಈ ಬೆಳದಿಂಗಳ ಆಶ್ರಯ ಟ್ರಸ್ಟ್ಗೆ ಏನೇನು ಅವಶ್ಯಕತೆ ಇದೆ, ಯಾವ ರೀತಿ ವ್ಯವಸ್ಥೆ ಇದೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ. ಸರ್ ನಮಸ್ಕಾರ, ಹೇಳಿ ಸರ್.
ನಮಸ್ತೆ ಸರ್. ನಮಸ್ತೆ. ಬೆಳದಿಂಗಳ ಆಶ್ರಯ ಟ್ರಸ್ಟ್ 2 ವರ್ಷಗಳ ಅವಧಿಯಲ್ಲಿ ನಡೀತಾ ಬರ್ತಾ ಇದೆ. ಸೊ ಬೆಳದಿಂಗಳ ಆಶ್ರಯ ಟ್ರಸ್ಟಿನ ಒಂದು ಮೂಲ ಉದ್ದೇಶ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಬೆಳದಿಂಗಳ ಆಶ್ರಯ ನಾವು ಶುರು ಮಾಡಬೇಕು ಅಂತ ನನ್ನ ಆಸಕ್ತಿ ಹುಟ್ಟಿದ್ದು ನನ್ನ ವೈಯಕ್ತಿಕ ಜೀವನದಲ್ಲಿ ಆದಂಥ ಒಂದು ಮಹತ್ಕರದ ಒಂದು ಘಟನೆ. ಏನಂತಂದರೆ, 8ರಿಂದ 10 ವರ್ಷದ ಹಿಂದೆ ನನಗೊಂದು ಆಕ್ಸಿಡೆಂಟ್ ಆಯಿತು. ಮೇಜರ್ ಆಕ್ಸಿಡೆಂಟು, ಬ್ರೈನ್ ಇಂಜುರಿ ಆಗಿ ಸ್ಟ್ರೋಕ್ ಆಗಿ 6 ತಿಂಗಳು ನಾನು ಬೆಡ್ಡಲ್ಲಿ ಮಲಗಿದ್ದೆ.
6 ತಿಂಗಳಿಗಿಂತ ಮುಂಚೆ, ನಾನು ಆಕ್ಸಿಡೆಂಟ್ಗಿಂತ ಮುಂಚೆ ನಾನು ಚೆನ್ನಾಗಿದ್ದವನು, ಚೆನ್ನಾಗಿ ದುಡಿತಿದ್ದವನು, ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ಕೊಂಡು ಯಾರು ಏನು ಒಳ್ಳೇದು ಕೆಟ್ಟದು ಅಂತ ಅಂದ್ಕೊಂಡೆ ಸಹಾಯ ಮಾಡ್ತಾ ಜೀವನ ಮಾಡ್ಕೊಂಡು ಬಂದಿದ್ದೆ. ಸೊ 6 ತಿಂಗಳು ಯಾವತ್ತು ನಾನು ಮಲಗದೆ, 6 ತಿಂಗಳು ಮಲಗಿದ ನಂತರ ಎಚ್ಚರ ಆದಾಗ ನಾನು ನಡಿಲಿಕ್ಕೂ ಶಕ್ತಿ ಇಲ್ಲ. 2.5 ವರ್ಷ ಆಯಿತು ನಾನು ಬಾಗಿಲಿಂದ ಹೊರಗಡೆ ಬರ್ಲಿಕ್ಕೆ, ಮನೆಯಿಂದ ಹೊರಗಡೆ ಬರಲಿಕ್ಕೆ. ಆ ಒಂದು ಸಂದರ್ಭ ನನಗೆ ಅನ್ನಿಸ್ತು, ಎಷ್ಟೋ ಜನ ಇವತ್ತೊಂದು ದಿವಸ ಈ ಸಂಕಷ್ಟದಲ್ಲಿ ಒದ್ದಾಡ್ತಿರ್ತಾರೆ. ಅವತ್ತೊಂದು ದಿವಸ ನಾನು ದುಡಿಮೆ ನನ್ನೊಬ್ಬಂದೇ ಇದ್ದಿದ್ದ ಕಾರಣ ನನ್ನ ಮನೆಯಲ್ಲಿ ನನ್ನ ಕೈ ಮಗು ಇತ್ತು, ಎರಡನೇ ಮಗ, ಅವ್ನು ಹಾಲು ಕೊಡಲಿಕ್ಕೂ ಸಹ ಶಕ್ತಿ ಇರಲಿಲ್ಲ ನನಗೆ. ಆ ಅಳುವು ಕೇಳಿ ನನಗೆ ಕರಳು ಕಿವಿಸ್ದಂಗೆ ಆಯಿತು. ಈ ರೀತಿ ಎಷ್ಟೋ ಒಂದು ಸಂಸಾರಗಳು, ಕುಟುಂಬಗಳು ಅಳಲು ತೋಡ್ತಾ ಇರ್ತವೆ. ಮನುಷ್ಯನ ಜೀವನ ಅನ್ನೋದು ಇಷ್ಟೇ ಇರುತ್ತೆ, ಇದಕ್ಕೆ ಮೇಲೆ ಜೀವನ ಉಳಿಯಲ್ಲ, ಇರೋವರೆಗೂ ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಒಂದು ಡಿಸಿಷನ್ ತೊಗೊಂಡಿದ್ದೊಂದು, ನೆಕ್ಸ್ಟ್ ಸಾವಿನ ಬಾಗಿಲಲ್ಲಿ ನಾನು ನಿಲ್ಲೋದ್ರೊಳಗಡೆ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಿ ನನ್ನ ಭೂಮಿನ ಬಿಟ್ಟು ಹೋಗ್ಬೇಕು ಅಂತ ಅನ್ಕೊಂಡೆ. ಅನ್ಕೊಂಡಾಗ ನನಗೆ ಬಂದಿದೆ ಈ ಒಂದು ಅನಾಥಾಶ್ರಮ ಅಂತ. ನನ್ನಲ್ಲಿ ಒಂದು ವಿಭಿನ್ನವಾದ ಒಂದು ವಿಚಾರ ಅಂತಂದರೆ, ಈ ಒಂದು ವಿಚಾರ ನನಗೆ ಬಂದಾಗ ನನ್ನ ಅಣ್ಣನಾದ KN Ramesh sir ಹತ್ರ ಹೋಗಿ ಕೂತ್ಕೊಂಡು ಮಾತಾಡಿದೆ, ಅವ್ರ ಮನೇಲೆ ಕರ್ಸ್ಕೊಂಡು ಕೂತ್ಕೊಂಡು ಮಾತಾಡಿದೆ. ಕೆಲವೊಂದು ಸಲಹೆಗಳನ್ನ ಕೊಟ್ಟರು, ಈ ರೀತಿ ಮಾಡಬೇಕು, ಈ ರೀತಿ ಮಾಡಬಾರ್ದು ಅಂತ ಪ್ರತಿಯೊಂದು ಸಲಹೆಗಳನ್ನ ಕೊಟ್ಟರು. ಅವರ ಒಂದು ಗೌರವಾಧ್ಯಕ್ಷತೆಯಲ್ಲಿ ಕೆಲವೊಂದು ವಿಚಾರಗಳನ್ನ ಅವ್ರು ಏನು ಹೇಳಿದ್ರು ಅದನ್ನು ನಾನು ಮುಂದಿಟ್ಕೊಂಡು ಕೆಲಸ ಮಾಡ್ತಾ ಬಂದೆ. ತುಂಬ ಖುಷಿ ಅನಿಸೋ ಒಂದು ವಿಚಾರನ ಇಡೀ ನಮ್ಮ ಒಂದು ರಾಜ್ಯದಲ್ಲಿ ನಮ್ಮ ಬೆಳದಿಂಗಳ ಆಶ್ರಯ ಒಂದು ಮಟ್ಟದಲ್ಲಿ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅನಾಥಾಶ್ರಮ ಒಬ್ಬರು ಮಾಡ್ತಾರೆ, ವೃದ್ಧಾಶ್ರಮ ಒಬ್ಬರು ಮಾಡ್ತಾರೆ, ವಿಕಲಚೇತನ ಇದೇ ರೀತಿ ಸಪ್ರೇಟ್ ಸಪ್ರೇಟ್ ಒಬ್ಬೊಬ್ಬರು ಒಂದೊಂದು ಆಶ್ರಮ ಮಾಡ್ಕೊಂಡು ಹೋಗ್ತಾರೆ. ಆರು ವಿಭಾಗಗಳು ಒಂದೇ ಜಾಗದಲ್ಲಿ ನೆಲೆ ಊರಿರ್ತಕ್ಕಂಥ ಏಕೈಕ ಆಶ್ರಮ ಇರ್ತದೆ ಕರ್ನಾಟಕದಲ್ಲಿ, ಅದು ಬೆಳದಿಂಗಳ ಆಶ್ರಯ ಟ್ರಸ್ಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ನೋಡಿರ್ಬೋದು ಆಗಲೇ ಅನಾಥಾಶ್ರಮ, ವೃದ್ಧಾಶ್ರಮ, ಅಬಲಾಶ್ರಮ, ಮತ್ತು ವಿಶೇಷ ಚೇತನಾಶ್ರಮ, ಮತ್ತು ಸಸ್ಯಾಶ್ರಮ. ಸಸ್ಯಾಶ್ರಮ ಅಂದಾಗ ಕೆಲವರಿಗೆ ಅದರ ಬಗ್ಗೆ ಅಷ್ಟೊಂದಾಗಿ ಐಡಿಯಾ ಇರುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಸಸ್ಯಗಳಂದ್ರೆ ನೆಡುವಂಥದ್ದು, ಆಶ್ರಮ ಅಂತ ಹೇಳ್ತಕ್ಕಂಥದ್ದು ಕೆಲವ್ರಿಗೆ ಕನ್ಫ್ಯೂಷನ್. ಸೊ ಇವತ್ತು ನಮ್ಮ ದೇಶದ ಅಸ್ತಿತ್ವ ಅನ್ನೋದು ಆಯುರ್ವೇದಿಕ ಆಗಿತ್ತು ಒಂದು ಕಾಲದಲ್ಲಿ. ಒಂದು ಕ್ಯಾನ್ಸರ್ ಅನ್ನೋದು ಕೊನೆಯ ಸ್ಟೇಜಲ್ಲಿದ್ರೂ ಸಹ ಅದನ್ನು ಹೋಗಲಾಡಿಸುವಂಥ ಶಕ್ತಿ ಈ ಒಂದು ಮಣ್ಣಿಗೆ, ಇಲ್ಲಿನ ಗಿಡಗಳಿಗಿದ್ವು. ಸೊ ಇವತ್ತಿನ ದಿವಸ ಅದು ಕಳೆದು ಹೋಗ್ತಾ ಇದ್ದಾವೆ, ಕಳೆದು ಹೋಗಿದ್ದಾವೆ. ಆ ಕಳೆದು ಹೋಗಿರೋದನ್ನ ಒಟ್ಟುಗೂಡಿಸೋದೇ ಸಸ್ಯಾಶ್ರಮ ಅಂತ ಇದ್ದೀವಿ. ಎಲ್ಲ ಒಟ್ಟುಗೂಡಿಸಿದ ನಂತರ ಅದು ಧನ್ವಂತರಿ ವನ ಆಗಿ ಪರಿವರ್ತನೆ ಆಗುತ್ತೆ. ಈ ಒಂದು 6 ವಿಂಗ್ಸ್ನ ಇಟ್ಕೊಂಡು ಬೆಳದಿಂಗಳ ಆಶ್ರಯ ಟ್ರಸ್ಟ್ ಅನ್ನುವ ಹೆಸರಲ್ಲಿ ಟ್ಯಾಗ್ಲೈನ್ ಒಂದು ಕತ್ತಲಿನಿಂದ ಬೆಳಕಿನೆಡೆಗೆ, ಕತ್ತಲಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವುದೋ ಒಂದು ರೀತಿಯಲ್ಲಿ ನಾವು ಅವ್ರಿಗೆ ಬೆಳಕು ಕೊಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಈ ಒಂದು ಬೆಳದಿಂಗಳ ಆಶ್ರಯ ಟ್ರಸ್ಟ್ನ ಸಮರ್ಥವಾಗಿ ನಡ್ಸ್ಕೊಂಡ್ ಬರ್ತಾ ಇದೀವಿ. ಅಣ್ಣನ ಗೌರವಾಧ್ಯಕ್ಷತೆಯಲ್ಲಿ ಜೊತೆಗೆ ಮತ್ತೆ ಹಲವಾರು ಸ್ನೇಹಿತರ ಒಂದು ಶಕ್ತಿ ಅನುಸಾರ ಈ ಒಂದು ಬೆಳದಿಂಗಳ ಆಶ್ರಯ ಟ್ರಸ್ಟ್ ನಡ್ಕೊಂಡು ಬರ್ತಾ ಇದೆ. ಸೊ ಇಲ್ಲಿ ನಮಗೆ ಕೊರತೆ ಆಗಿರ್ತಕ್ಕಂಥದ್ದು ಮುಖ್ಯವಾಗಿ ನಾವು ಇನ್ನಷ್ಟು ಜನಕ್ಕೆ ನಾವು ಆಶ್ರಯ ಕೊಡಬೇಕು ಅಂತ ಅಂದ್ಕೊಂಡೇ ಇರೋದ ಕಾರಣ ನಿಮ್ಮಲ್ಲಿ ಕೇಳ್ಕೊಳೋದು ಒಂದು ವಿಚಾರ, ನಿಮಗೆ ಯಾರೇ ನಾವು ಅನಾಥರು ಅಂತ ಹೇಳಲಿಕ್ಕೆ ಇಷ್ಟಪಡಲ್ಲ, ದೇವ್ರ ಮಕ್ಕಳು ಅಂತ ಹೇಳ್ತೇವೆ. ಸೊ ವೃದ್ಧರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಅಬಲೆಯರಾಗಿರ್ಬೋದು, ವಿಶೇಷ ಚೇತನರಾಗಿರ್ಬೋದು, ನಿಮಗೆ ಯಾರೇ ಯಾರು ಇಲ್ಲ ಅನ್ನೋಂಥ ವ್ಯಕ್ತಿಗಳು ಕಂಡು ಬಂದರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ, ಅವ್ರಿಗೆ ಅಡ್ಮಿಷನ್ ಮಾಡಿಸಿ. ಅವರು ಒಂದು ಎರಡು ಹೊತ್ತು ನೆಮ್ಮದಿಯಾಗಿ ಊಟ ಮಾಡಿಕೊಂಡು ಖುಷಿಯಾಗಿದ್ದರೆ ಆ ಒಂದು ಭಗವಂತನ ಆಶೀರ್ವಾದ ತಮಗೂ ಸಹ ಸಿಗುತ್ತೆ ಅಂತ ಕೇಳ್ತಾ, ಇಲ್ಲಿನ ಅಗತ್ಯ ಮುಖ್ಯವಾಗಿ ಬೇಕಾಗಿರೋದು ನಾವು ಮೊದಲನೇ ಕೇಳೋದೇ ಆಹಾರ ಪದಾರ್ಥಗಳು. ತಾವು ಏನಿದ್ದೀರಿ, ಏನು ಸಾಧ್ಯ ಆಹಾರ ಪದಾರ್ಥಗಳನ್ನ ದಯವಿಟ್ಟು ನಮಗೆ ತಲುಪಿಸ್ಬೇಕು ಅಂತ ಕೇಳ್ಕೊಳ್ತೀನಿ.
ಯಾವುದೇ ರೀತಿ ವೇಸ್ಟ್ ಆಗದಂತೆ, ಮತ್ತು ಯಾರೇ ಹುಟ್ಟುಹಬ್ಬ ಆಚರಣೆ ಆಗಿರ್ಬೋದು, ಮತ್ತು ಅವ್ರ ಮನೆಗಳಲ್ಲಿ ಹಲವಾರು ಫಂಕ್ಷನ್ಗಳು ನಡೀತಿರ್ತವೆ, ಸಣ್ಣ ಪುಟ್ಟ ಫಂಕ್ಷನ್ಗಳು, ಅದನ್ನು ದಯವಿಟ್ಟು ನಮ್ಮ ಆಶ್ರಯದಲ್ಲಿ ಬಂದು ಆಚರಣೆ ಮಾಡಿ. ನೀವು ಬಂದು ಮಾಡೋದ್ರಿಂದ ಅವ್ರಿಗೆ ಒಂದು ಊಟ ಸಿಗುತ್ತೆ. ಆ ಊಟದಿಂದ ಭಗವಂತನ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಗೆ ಸಿಗುತ್ತೆ ಅಂತ ಕೇಳ್ಕೊಳ್ತಾ ಈ ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಜನಧ್ವನಿ ನಮ್ಮ ಪ್ರಕಾಶ್ ಭರದ್ವಾಜ್ಗೂ ಸಹ ನಾವು ಧನ್ಯವಾದವನ್ನು ಸಲ್ಲಿಸ್ತಾ, ನನ್ನ ಫೋನ್ ನಂಬರ್ 9620915603.
ಪ್ರಕಾಶ್ ಭರದ್ವಾಜ್.
ನೀವು ಈ ನಂಬರಿಗೆ ಕಾಲ್ ಮಾಡಿದ್ರೆ ನೇರವಾಗಿ ನನ್ನ ಸಂಪರ್ಕ ಮಾಡ್ಬೋದು ಸಹ.
ಇನ್ನೊಮ್ಮೆ ರಿಪೀಟ್
ಅದು ಇಲ್ಲ,
96.
9620915603. ದಯವಿಟ್ಟು ನಿಮ್ಮಲ್ಲಿ ಬೇಡ್ಕೊಳ್ಳೋವಂಥ ಒಂದೇ ವಿಚಾರ, ಕರುಣೆ ಉಳ್ಳ ಜನಗಳು ಎಷ್ಟೋ ಜನ ಇದ್ದೀರಿ, ಬಟ್ ಸಮರ್ಥವಾಗಿ ಆ ಜಾಗಕ್ಕೆ ತಲುಪುತ್ತಾ ಅಂತ ಯೋಚನೆ ಮಾಡೋರು ಸಹ ಇದ್ದೀರಿ. ಅದನ್ನು ನಾನು ಅರ್ಥಕೊಂಡಿದ್ದೀನಿ. ಯಾಕಂದರೆ ನಾನು ಒಂದು ಟೈಮಲ್ಲಿ ಯಾರಿಗಾದ್ರು ದಾನ ಮಾಡ್ಬೇಕಾದ್ರೆ ಖಂಡಿತ ಅದು ಹೋಗಿ ತಲುಪುತ್ತಾ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ನಾವು ಬೆಳದಿಂಗಳ ಆಶ್ರಯಕ್ಕೆ ನೇರವಾಗಿ ಬನ್ನಿ, ಜಾಗ ನೋಡಿ, ಇಲ್ಲಿನ ಪರಿಸ್ಥಿತಿ ನೋಡಿ, ತಾವು ಸಹಾಯ ಮಾಡಬೇಕು ಅಂತ ಕೇಳ್ಕೊತಾ ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಸ್ನೇಹಿತರಿಗೂ ಕೂಡ ನಮಸ್ಕಾರ ಹೇಳ್ತೇನೆ. ಧನ್ಯವಾದ.
ವಿಜಯ್ ಸೂರ್ಯರವರೇ, ಬಹಳ ಸುಸಜ್ಜಿತವಾದ ಸ್ಥಳ. ಆಮೇಲೆ ಸಮಾಜ ಮುಖಿ ಕೆಲಸ ಮಾಡ್ತಾಯಿದ್ದೀರಾ, ಸಮಾಜ ಸೇವೆ ಮಾಡ್ತಾಯಿದ್ದೀರಾ. ಈಗಾಗಲೇ ನೀವು ಹೇಳಿದ್ರಿ ಈ ಒಂದು ಯಾವುದೇ ಹುಟ್ಟುಹಬ್ಬದ ಆಚರಣೆ ಸಹ ಇಲ್ಲಿ ಮಾಡ್ಬೋದು ಅಂತ. ಯಾಕಂದರೆ ಸುಸಜ್ಜಿತವಾದ ಈ ಸಭಾಂಗಣ ಇದೆ, ಸುಮಾರು 2,500 ಸ್ಕ್ವೇರ್ ಫೀಟ್ ಅಷ್ಟೇ ದೊಡ್ಡದಾಗಿದೆ. ಇವಾಗ ಯಾವುದೇ ಒಂದು ವ್ಯಕ್ತಿಯಾಗಲಿ ನಿಮ್ಮ ಆಶ್ರಮಕ್ಕೆ ಪೀಠೋಪಕರಣ ಕೊಡ್ಬೋದಾ, ಆರ್ಥಿಕವಾಗಿ ಸಹಾಯ ಅಲ್ಲದೇ ದವಸ ಧಾನ್ಯಗಳನ್ನು ನೀಡಲ್ದೇ ಯಾವ ರೀತಿ ಸಹಾಯ ಮಾಡ್ಬೋದು, ಯಾವ ರೀತಿ ಅಪೇಕ್ಷೆ ಮಾಡ್ತೀರಾ?
ನನ್ನ ತಮ್ಮನ ಬದಲಿಗೆ ನಾನೇ ಹೇಳ್ತೀನಿ. ನಿಜವಾಗ್ಲೂ ಒಡಹುಟ್ಟು ತಮ್ಮಕ್ಕಿಂತ ಜಾಸ್ತಿ ಇದ್ದಾನೆ. ನಮ್ಮಲ್ಲಿ ಯಾವುದು ಹೆಚ್ಚಾಗಿ ಈಗ ನೋಡಿ, ಮದುವೆ ಮನೆ ಅವೆಲ್ಲ ನೋಡ್ತೀವಿ, ತಿನ್ನೋದು ಒಂದು ಐಟಮ್ ಆದರೆ ಚೆಲ್ಲೋದು ಎಷ್ಟೋ ಐಟಮ್. ಇದು ಪಾಕಿಸ್ತಾನದಲ್ಲಿ ಇವಾಗ ಏನು ಮಾಡಿದ್ದಾರೆ ಗೊತ್ತು, ಒಂದೇ ಐಟಮ್ ಮಾಡಬೇಕು, ಹೆಚ್ಚಿಗೆ ಐಟಮ್ ಮಾಡಿದ್ರೆ ಕೇಸ್ ಹಾಕ್ತಾರೆ ಅಂತ. ನಮ್ಮದು ಹಾಗಲ್ಲ, ಅಂದರೆ ನಮ್ಮ ದೇಶ. ಈ ನಿಮ್ಮಲ್ಲಿ ಏನು ಹೆಚ್ಚು ಅನಿಸುತ್ತೋ, ಈಗ ಹಣ್ಣು ಹಂಚುತ್ತೀನಿ ಹೂ ಕೊಟ್ಟು ಮುಡಿ ಅಂತ, ನಾವು ಇನ್ನೊಬ್ರಿಗೆ ಕೊಡೋದ್ರಲ್ಲಿ ನಮಗೊಂದು ತೃಪ್ತಿ ಕಾಣುತ್ತೆ. ಅದರ ಯಾವುದ್ರಲ್ಲಿ ಅಂದರೆ, ಯಾರು ಅಬಲರಿದ್ದಾರೋ, ಅಶಕ್ತರಿದ್ದಾರೋ, ಯಾರಿಗೆ ಅಗತ್ಯ ಇದೆಯೋ ಅವ್ರಿಗೆ ಕೊಡಬೇಕು. ಅದು ಹೇಳ್ತಾ ಎಷ್ಟು ಉತ್ತಮವಾದ ಮಾತು ನೋಡಿ, ಕೇಳುವ ನಾಲಿಗೆಯಲ್ಲಿ ನಿಯತ್ತಿದ್ರೆ ಕೊಡುವ ಕೈಗೆ ಬರ ಇಲ್ಲ ಅಂತ. ಹಾಗೆ ಎಲ್ಲ ಬಂದು ಈ ವಿಷುವಲ್ ನೋಡಿದವರು ಅವ್ರ ಕೈಲಾದ ಸಹಾಯ, ಬರೀ ಧನ ಸಹಾಯ ಅಷ್ಟೇ ಅಲ್ಲ, ಆಹಾರ ಧಾನ್ಯಗಳಿರ್ಬೋದು, ನಿಮ್ಮಲ್ಲಿ ಪೀಠೋಪಕರಣಗಳು ಹೆಚ್ಚಿದ ಒಂದು ಅವನ್ನು ತಂದು ಕೊಟ್ಟರೆ ಇಲ್ಲಿ, ಏಕೆಂದರೆ ರೂಮ್ಗಳು ಇದ್ದಾವೆ ಲೀಸಿಗೆ ಹಾಕೊಂಡಿದ್ದ ಜಾಗದಲ್ಲಿ, ಹಾಗೆ ನಮಗೆ ಬೆಡ್ ಇರ್ಬೋದು, ಕಾಟ್ ಇರ್ಬೋದು, ಚೇರ್ ಇರ್ಬೋದು, ಏನು ನಿಮ್ಗೆ ಅನಿಸುತ್ತೆ, ಇವನ್ ಫ್ಯಾನು ನಮ್ಮಲ್ಲಿ Waste ಅನಿಸುತ್ತೋ ಅನಿಸುತ್ತೆ, ಅದು ಹೆಚ್ಚು ಅನಿಸುತ್ತೆ, ಅವನ್ನೆಲ್ಲ ಕೊಡಿ.
TV.
ಈವನ್ TV ತಂದು ಕೊಟ್ಟರು ಅದೇನು ತೊಂದರೆ ಇಲ್ಲ, ಯಾಕಂದರೆ ಮನೋರಂಜನೆಗಾಗತ್ತೆ. ನಿಮಗೆ ಒಂದು ಸರಿ ಬಂದು ಭೇಟಿ ಕೊಡಿ, ನಿಮ್ಗೆ ಏನೇನು ಕೊಡಬೇಕು ಅನಿಸುತ್ತೋ, ನಿಮ್ಮಲ್ಲಿ ಯಾವ್ಯಾವ ಜಾಸ್ತಿ ಇದೆ ಅನಿಸುತ್ತೋ ಅದನ್ನು ಕೊಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮಾರ್ಗದರ್ಶನ, ಸಹಕಾರ, ಆಶೀರ್ವಾದ ಕೊಡಿ, ಇದನ್ನು ನಾವು ಕೇಳ್ತೀವಿ. ಹಾಗೆ ಬಟ್ಟೆ ಬರಿ ಇರ್ಬೋದು, ಇದು ಹಾಸಿಗೆ ಹೊದಿಕೆ ಇರ್ಬೋದು, ಯಾವ್ದು ಬೇಕಾದ್ರೂ ಕೊಟ್ಟರು ನೀವು ಯಾವುದು ಬೇಡ ಅನ್ನಲ್ಲ. ಯಾಕಂದರೆ ಕಸದಿಂದ ರಸ, ಯಾವುದು ವೇಸ್ಟ್ ಅಲ್ಲ ಪ್ರಪಂಚದಲ್ಲಿ. ನಮಸ್ಕಾರ.
ಧನ್ಯವಾದಗಳು ಸರ್.
ಕರೆಕ್ಟ್.
ಸರ್, ಈ ದಿನ ಅವರ ಸಂಭ್ರಮಾಚರಣೆ ಬಹಳ ಸರಳ ರೀತಿಯಲ್ಲಿ ಬೆಳದಿಂಗಳ ಆಶ್ರಯ ಟ್ರಸ್ಟ್ನಲ್ಲೇ ಆಯೋಜಿಸ್ತಿದ್ದೀವಿ. ಈ ಒಂದು ಬೆಳದಿಂಗಳ ಆಶ್ರಯ ಟ್ರಸ್ಟ್ನ ಗೌರವ ಅಧ್ಯಕ್ಷರು ನಮ್ಮ KL Ramesh ಅವರು, ಶ್ರೀಯುತ ರಮೇಶ್ ಅವರು. ಅದಲ್ಲದೆ ಇನ್ನೇನು ಅತಿ ಶೀಘ್ರದಲ್ಲಿ, ಅಂದರೆ ಇನ್ನೇನು ಕೆಲವೇ ದಿನಗಳಲ್ಲಿ ರಾಷ್ಟ್ರೀಯ ನೇತಾಜಿ ಸೇವಾ ಸಂಘದ ಒಂದು ಸಂಘವನ್ನು ಸಹ ಒಂದು ಸ್ಥಾಪಿಸಲಿದ್ದಾರೆ. ಈ ಒಂದು ನೇತಾಜಿ ಸೇವಾ ಸಂಘದ ಸಂಸ್ಥಾಪಕ ಅಧ್ಯಕ್ಷರು ಸಹ ಶ್ರೀಯುತ KL Ramesh ಅವರು. ಇನ್ನೇನು ಅತಿ ವೆರಿ ತುಂಬ ಶಾರ್ಟ್ಲಿ ಒಂದು ಇನಾಗ್ರೇಷನ್ ಆಗ್ತಾ ಇದೆ ಸೇವಾ ಸಂಘ, ನೇತಾಜಿ ಸೇವಾ ಸಂಘವನ್ನು. ಈ ದಿನ ನಾವು ಅವರ ಹುಟ್ಟುಹಬ್ಬವನ್ನು ಅವರ ಬೆಳದಿಂಗಳ ಆಶ್ರಯ ಟ್ರಸ್ಟ್ನ ಸುಜೇಶ್ ಅವರು ಸನ್ಮಾನಿಸಲಿದ್ದಾರೆ, ಗೌರವಾರ್ಪಣೆ ಮಾಡಲಿದ್ದಾರೆ. ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದಿಸಬೇಕು. ಸರ್, ತಾವು
ಶಾಲು.
ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಹಾಂ ಹಾಗೆ ಅವ್ರಿಗೆ ಹಾಂ ಹಾಂ ಅಲ್ಲ, ಹಾಗೆ ಹಾಗೆ. ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ನಿಂದ ದಕ್ಷ ಆಡಳಿತಾಧಿಕಾರಿಗಳು ಹಾಗೂ ಪ್ರಾಮಾಣಿಕ ಅಧಿಕಾರಿಗಳು. ಅದಲ್ಲದೆ ಯಾವುದೇ ಒಬ್ಬ ವ್ಯಕ್ತಿಯಾಗಲಿ, ಸಾಮಾನ್ಯವಾಗಿ ಯಾವುದೇ ಹೆಣ್ಣಿನಾಗಲಿ ಸಹೋದರಿ ಅಂತ ಸಂಬೋಧನೆ ಮಾಡೋದಿಲ್ಲ. ಆದರೆ ಪೊಲೀಸ್ ಅಧಿಕಾರಿಯಾಗಿ ಎಲ್ಲ ಒಂದು ಮಹಿಳೆಯರನ್ನು ಸಹೋದರಿ, ಅಕ್ಕ, ತಂಗಿ ಎಂದೇ ಸಂಬೋಧಿಸಿ ಎಲ್ಲರಲ್ಲೂ ಅಚ್ಚುಮೆಚ್ಚಿನ ಅಣ್ಣನಾಗಿದ್ದಾರೆ. ಅವರಿಗೆ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ನಿಂದ ಸೇವಾ ಯೋಧ ರತ್ನ ಅವಾರ್ಡ್ ನೀಡ್ತಿದ್ವಿ. ದಯವಿಟ್ಟು ಸ್ವೀಕರಿಸಬೇಕು ಸರ್. ಸರ್, ನಿಮ್ಮ ಕೈ.